ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ವಿದ್ಯೆಗಳಲ್ಲಿ ಬಲಿಷ್ಠವಾದ ಮತ್ತೊಂದು ವಿದ್ಯೆಯಂದ್ರೆ ucchista ganapathi tantra vidye. ಈ ವಿದ್ಯೆ ಅದೆಷ್ಟು ಶ್ರೇಷ್ಠವೋ ಅಷ್ಟೇ ಭಯಾನಕವಾದದ್ದು. ಈ ವಿದ್ಯೆಯ ಶಕ್ತಿ ಎಂಥದ್ದು ಅನ್ನೋದನ್ನ ಕೆಲವೊಂದಷ್ಟು ನೈಜ ಘಟನೆಗಳೊಂದಿಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸರಿಸುಮಾರು 50-55 ವರ್ಷಗಳ ಹಿಂದೆ ಒಡಿಸ್ಸಾದ ಹಳ್ಳಿಯೊಂದಕ್ಕೆ ಓರ್ವ ಮಾಂತ್ರಿಕ ಆಗಮಿಸ್ತಾನೆ. ಅಂದಿನ ಕಾಲದಲ್ಲಿ ಆತನ ಬಗ್ಗೆ ಜನರು ಬಹಳ ಹೆಮ್ಮೆಯಿಂದ ಮಾತನಾಡ್ತಾ ಇದ್ರು. ಆತ ಒಡಿಸ್ಸಾ ರಾಜ್ಯದವನು. ಆತನ ಹೆಸರು ಸರ್ವಜಾಣೋ. ಅಂದ್ರೆ ಸಂಸ್ಕೃತದ ಸರ್ವಜ್ಞ ಎಂಬ ಶಬ್ದಕ್ಕೆ ಒರಿಸ್ಸಾ ಭಾಷೆಯಲ್ಲಿ ಅರ್ಥವದು. ಆತನಿಗೆ ತಿಳಿಯದ, ತಿಳಿದುಕೊಳ್ಳಬೇಕಾದ ಯಾವುದೂ ಇಲ್ಲವೆಂದು, ಏನು ಬೇಕಾದರೂ ಮಾಡಬಲ್ಲವನು ಎಂದು ಆತನಿಗೆ ಬಹುದೊಡ್ಡ ಹೆಸರಿತ್ತು. ಹೀಗೆ ಕೆಲವೊಂದಷ್ಟು ಹಿರಿಯರು ಹಾಗೂ ಕೆಲ ಬಾಲಕರು ಆತನ ಹತ್ತಿರ ಕುಳಿತುಕೊಂಡ್ರು. ಆ ಬಾಲಕರನ್ನ ನೋಡಿ ಸರ್ವಜಾಣೋಗೆ ಒಂದು ರೀತಿಯ ವಾತ್ಸಲ್ಯ ಉಂಟಾಯಿತು. ಪ್ರೀತಿಯಿಂದ ಆ ಹುಡುಗರ ಹತ್ತಿರ ಸ್ವಲ್ಪ ಹೊತ್ತು ಮಾತನಾಡ್ದ. ಹಾಗೆ ಏನು ಬೇಕೆಂದು ಆ ಬಾಲಕರನ್ನ ಕೇಳ್ದ. ಚಿಕ್ಕ ಮಕ್ಕಳು ತಾವು ಏನ್ ಕೇಳಬೇಕು, ಏನ್ ಕೇಳಬಾರದು ಎಂಬ ಅರಿವಿಲ್ಲದೆ ಆತನಿಗೆ ಎಲ್ಲಾ ತಿಳಿದಿದೆ ಎಂಬ ವಿಶ್ವಾಸದಿಂದ ಓರ್ವ ಬಾಲಕ ಕೇಳ್ತಾನೆ, ನಮಗೆ ನಾಳೆ ಲೆಕ್ಕದ ಪರೀಕ್ಷೆ ಇದೆ, ಆ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಎಂಬ ಬಗ್ಗೆ ಹೇಳ್ತೀರಾ ಅಂತ ಕೇಳ್ದ. ಆತ ನಸುನಕ್ಕು, ಯಾಕೆ ಪರೀಕ್ಷೆಗೆ ಚೆನ್ನಾಗಿ ಓದಿ ಸಿದ್ಧರಾಗ್ಬೇಕಲ್ವಾ ಅಂತ ಕೇಳ್ದ. ಆಗ ಬಾಲಕ ಭಯದಿಂದಲೇ ಹೇಳ್ತಾನೆ, ಹಾಗಲ್ಲ ಅಜ್ಜ, ನಾಳೆಯ ಪತ್ರಿಕೆ ಬಹಳ ಕಷ್ಟ. ನೀವು ನಮಗೆ ನಾಳೆ ಬರುವ ಪ್ರಶ್ನೆಗಳನ್ನ ಮೊದಲೇ ತಿಳಿಸಿದ್ರೆ ಚೆನ್ನಾಗಿ ಅಭ್ಯಾಸ ಮಾಡಿ ಪರೀಕ್ಷೆಯಲ್ಲಿ ಪಾಸಾಗ್ತೀವಿ ಎಂದ. ಆ ಬಾಲಕರ ಮುಗ್ಧತೆ ನೋಡಿ ಕನಿಕರಗೊಂಡು, ಸರಿ ಹೇಳ್ತೀನಿ, ಬರೆದುಕೊಳ್ಳಿ ಎಂದ ಸರ್ವಜಾಣು. ಒಂದು ಕ್ಷಣ ಕಣ್ಣು ಮುಚ್ಚಿಕೊಂಡು ಕಿವಿಯ ಹತ್ತಿರ ಕೈ ಹಿಡಿದುಕೊಂಡು ಏನೋ ಹೇಳೋದನ್ನ ಕೇಳುತ್ತಿರುವಂತೆ ಹೇಳತೊಡಗಿದ. ಆತನಿಗೆ ಇಂಗ್ಲಿಷು ಗೊತ್ತಿರಲಿಲ್ಲ. ಆದರೆ ಪ್ರಶ್ನೆ ಪತ್ರಿಕೆಗಳು ಇಂಗ್ಲಿಷ್ನಲ್ಲಿತ್ತು. ಆದರೆ ಲವಲೇಶವೂ ತಪ್ಪಿಲ್ಲದಂತೆ ನೆಮ್ಮದಿಯಾಗಿ ಸ್ಪಷ್ಟವಾಗಿ ಉಚ್ಚರಿಸುತ್ತಾ ಪ್ರಶ್ನೆ ಪತ್ರಿಕೆಯಲ್ಲಿರೋದನ್ನೆಲ್ಲ ಹೇಳ್ದ. ಮಾರನೇ ದಿನ ಪರೀಕ್ಷೆಯಲ್ಲಿ ಅದೇ ಪ್ರಶ್ನೆಗಳು ಬಂದಿದ್ವು. ಮುಖ್ಯೋಪಾಧ್ಯಾಯರು ತಮ್ಮ ಕಪಾಟಿನಲ್ಲಿ ಭದ್ರಪಡಿಸಿ ಸೀಲ್ ಒತ್ತಿ ಇಟ್ಟಿದ್ದ ಕಾಗದದೊಳಗಿನ ಪ್ರಶ್ನೆಗಳನ್ನ ಹೇಗೆ ಆತ ಹಿಂದಿನ ದಿನವೇ ಹೇಳಿದ ಎಂಬ ಬಗ್ಗೆ ಆ ಬಾಲಕರಿಗೆ ಅರ್ಥವಾಗಲಿಲ್ಲ. ಇದರಿಂದಾಗಿ ಆತನ ಮೇಲೆ ಭಯ ಮಿಶ್ರಿತವಾದ ಭಕ್ತಿ ಭಾವ ಉಂಟಾಯಿತು. ನಂತರದ ಕಾಲದಲ್ಲಿ ಕರ್ಣಪಿಶಾಚಿ ಮುಂತಾದ ವಿದ್ಯೆಯ ಮೂಲಕ ಇಂತಹ ಕಲೆಗಳು ಸಾಧ್ಯ ಎಂದು ಅವರಿಗೆ ತಿಳುವಳಿಕೆ ಉಂಟಾಯಿತು.
ಆದರೆ ಸರ್ವಜಾಣೋ ಈ ಒಂದು ವಿದ್ಯೆಯಲ್ಲಷ್ಟೇ ಅಲ್ಲ, ಅನೇಕ ಪ್ರಯೋಗ ವಿದ್ಯೆಗಳನ್ನು ಕೂಡ ಅರಿತವನು, ಮಂತ್ರ ತಂತ್ರದಕ್ಷನು. ಕೆಲ ವರ್ಷಗಳ ನಂತರ ಸಿದ್ಧ ಪುರುಷನಾದ ಓರ್ವ ಯೋಗಿಯ ಮೇಲೆ ದ್ವೇಷದಿಂದ ಕೆಲವು ಪ್ರಯೋಗಗಳನ್ನು ಮಾಡಿ ತನ್ನ ಎಲ್ಲಾ ಶಕ್ತಿಗಳನ್ನು ಕಳೆದುಕೊಂಡು ತನ್ನ ಅಂತಿಮ ದಿನಗಳಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿ ಮರಣವನ್ನಪ್ಪುತ್ತಾನೆ. ಇಂದಿಗೂ ಆ ಶಕ್ತಿಗಳ ಮೋಜಿಗೆ ಬಿದ್ದು ಅವುಗಳ ಸಾಧನೆ ಮಾಡಿ ವಶಪಡಿಸಿಕೊಂಡು ಕೆಲ ಕಾಲ ತಾವು ನಡೆದದ್ದೇ ಮಹಾದಾರಿ ಎಂದು ನಡೆದು ಮಹಾಭೋಗಾನುಭವಗಳನ್ನು ಹೊಂದಿ ಅಂತಿಮ ಕಾಲದಲ್ಲಿ ಭ್ರಷ್ಟರಾಗಿ 70-80 ವರ್ಷಗಳ ಹಿಂದೆ ಈ ವಿಧವಾಗಿ ಮಹಾದ್ಭುತ ಶಕ್ತಿಗಳಿಂದ ಕೂಡಿದ್ದವರ ಕಥೆಗಳನ್ನು ಅಲ್ಲಿ ಇಲ್ಲಿ ಕೇಳಿರ್ತೇವೆ. ಹೀಗೆ ರಾಮನಗರದ ಬಿಡದಿ ಬಳಿ ವಾಸವಿದ್ದ ಸರಿಸುಮಾರು 40 ವರ್ಷದ ಆರ್ ಚತುರ್ಭುಜದಾಸ್ ಎನ್ನುವ ವಿಚಿತ್ರ ವ್ಯಕ್ತಿ ಮಾಡಿದ ಕೆಲಸಗಳನ್ನ ಸ್ವಯಂವಾಗಿ ನೋಡಿದವರು ಅದನ್ನ ಪುಂಖಾನುಪುಂಖವಾಗಿ ಹೇಳುತ್ತಿದ್ರೆ ಕೇಳಲು ಬಹಳ ಆಶ್ಚರ್ಯದಾಯಕವಾಗಿತ್ತು. ಎಷ್ಟೋ ಮಂದಿ ಅಧಿಕಾರಿಗಳ ಹತ್ತಿರಕ್ಕೆ, ಧನವಂತರ ಹತ್ತಿರಕ್ಕೆ ತೆರಳಿ ನಯ ಭಯವಿಲ್ಲದೆ ತಾನು ಇಂಥವನು ಎಂದು ಹೇಳಿ ಬರ್ತಿದ್ದ. ಕೆಲ ಸಮಯದ ನಂತರ ಆ ವ್ಯಕ್ತಿಗಳಿಗೆ ಭಯ ಉಂಟಾಗಿ ಆತನು ವಾಸಿಸುತ್ತಿದ್ದ ಬಿಡದಿಗೆ ತೆರಳಿ ಬೆಲೆ ಬಾಳುವ ಕಾಣಿಕೆಗಳನ್ನ ಹಾಗೂ ಧನವನ್ನ ಸಮರ್ಪಿಸುತ್ತಿದ್ರು. ಸೌಂದರ್ಯವತಿಯರು, ಭೋಗವತಿಯರು ಎಷ್ಟೋ ಮಂದಿ ತಾವು ಇತರರ ಹತ್ತಿರ ಸಂಪಾದಿಸಿದ ಧನವನ್ನ, ತಮ್ಮ ಶರೀರವನ್ನ ಆತನಿಗೆ ಒಪ್ಪಿಸಿ ಧನ್ಯತ್ವವನ್ನ ಪಡೆದಂತೆ ಭಾವಿಸ್ತಿದ್ರು. ಹೀಗೆ ಬಂದಂತಹ ಧನವನ್ನ ಕೂಡಿಟ್ಟುಕೊಳ್ಳದೆ ವಿಲಾಸವಾಗಿ ಖರ್ಚು ಮಾಡ್ತಿದ್ದ. ನಿರಂತರ ಸಮಾರಾಧನೆಗಳನ್ನು ಮಾಡ್ತಿದ್ದ. ಉತ್ಸವಗಳೆಂದು ಸಾವಿರಾರು ಮಂದಿಗೆ ಅನ್ನ ಸಂತರ್ಪಣೆ ಏರ್ಪಡಿಸ್ತಿದ್ದ. ಮಹಾವೈಭವ ಹಾಗೂ ಭೋಗಗಳನ್ನ ಕೆಲಕಾಲ ಅನುಭವಿಸಿ ಮಹೇಂದ್ರನಂತೆ ಮೆರೆದ. ನಂತರದಲ್ಲಿ ಒಂದು ದಿನ ಯಾರಿಗೂ ಕಾಣಿಸದಂತೆ ಹೊರಟು ಹೋದ. ಏನಾದನೋ, ಎತ್ತ ಹೋದನೋ, ಎಲ್ಲಿದ್ದಾನೋ ಅದು ಯಾರಿಗೂ ತಿಳಿಯದಾಯಿತು. ಕೆಲವು ವರ್ಷಗಳ ನಂತರ ಪರಮ ದರಿದ್ರ ಸ್ಥಿತಿಯಲ್ಲಿ, ತಿನ್ನಲು ಸರಿಯಾದ ಕೂಳಿಲ್ಲದ ಪರಿಸ್ಥಿತಿಯಲ್ಲಿ ಕಾಣಿಸಿಕೊಂಡ. ಸ್ಥಳೀಯರು ಆಶ್ಚರ್ಯದಿಂದ, ಮಹಾನುಭಾವ, ಇದೇಕೆ ಹೀಗಾಗಿದ್ದೀರಿ? ಎಂತಹ ಮಹಾಪುರುಷ ನೀವು, ಹೀಗಾಗಿದ್ದೀರಲ್ಲ, ಏನಾಯಿತು ಎಂದು ಕೇಳ್ತಾರೆ. ಆಗ ಆತ ಆ ಸಂಕಟದ ವೇದನೆಯಲ್ಲೂ ನಗುತ್ತಾ, ನಾನು ಸಾಧಿಸಿದ ವಿದ್ಯೆಯ ಲಕ್ಷಣವೇ ಅಂಥದ್ದು. ಕೆಲವು ಕಾಲ ಅದು ಇಂದ್ರ ಪದವಿಯನ್ನ ನೀಡುತ್ತೆ, ನಂತರ ಅಧಪತನಕ್ಕೆ ದೂಡುತ್ತೆ. ಆದರೆ ನಾನು ಅಂದು ಸಂಪಾದಿಸಿದ ಧನದಲ್ಲಿ ಕೆಲ ಭಾಗವನ್ನ ಅನ್ನದಾನಕ್ಕಾಗಿ ವಿನಿಯೋಗಿಸಿದೆ. ಅದರ ಫಲವಾಗಿ ನನಗೆ ಇಂದು ತಿನ್ನಲು ಅನ್ನ ಮಾತ್ರ ದೊರೆಯುತ್ತಿದೆ. ಆ ಹಿಂದಿನ ವೈಭವಗಳೆಲ್ಲ ಗತಕಾಲದ ನೆನಪುಗಳಷ್ಟೇ ಎಂದು ಹೇಳಿ ಹೊರಟು ಹೋದ. ಹೀಗೆ ಇಂತಹ ಘಟನೆಗಳು ಇತ್ತೀಚೆಗೆ ನಡೆದಂಥದ್ದೇ. ಇಂತಹ ತಾತ್ಕಾಲಿಕ ವೈಭವಗಳನ್ನು ನೀಡುವ ಕ್ಷುದ್ರ ವಿದ್ಯೆಗಳು ತಂತ್ರಶಾಸ್ತ್ರದಲ್ಲಿ ಬಹಳಷ್ಟಿವೆ. ಅಂಥವುಗಳಲ್ಲಿ ucchista ganapathಿಯೂ ಕೂಡ ಒಂದು. ಇದರ ಮೇಲೆ ಮೋಜುಪಟ್ಟವರು ಬಹಳ ಮಂದಿ ಇದ್ದಾರೆ. ವಿಘ್ನನಾಶಕನಾಗಿ ಸರ್ವಾರ್ಥ ಪ್ರದಾತನಾಗಿ ಪ್ರಸಿದ್ಧನಾದ ಗಣಪತಿಗೆ ಸಂಬಂಧಿಸಿದ ವಿದ್ಯೆಗಳಲ್ಲಿ ಇದು ಬಹಳ ಪ್ರಸಿದ್ಧವಾದದ್ದು. ಕ್ಷುದ್ರ ವಿದ್ಯೆ ಎಂದು ಹೆಚ್ಚು ಮಂದಿ ಅಲ್ಲಗಳೆದರೂ ಕೂಡ ಇದನ್ನೇ ಶ್ರೇಷ್ಠವೆಂದು ಭಾವಿಸಿದವರೂ ಇದ್ದಾರೆ. ಮಂತ್ರ ಮಹೋಧಿಕರ್ತನು ಹೀಗೆ ವಿವರಿಸ್ತಾನೆ.
ದ್ಯೂತೆ ವಿವಿಧೆ ಸಮರೆ ಜಸ್ತೋಯಂ ಜಯ ಮಾವಹೇತ್ ಕುಬೇರೋಸ್ಯ ಮನೋರ್ಜಪಾತ್ ನಿಧಿನಾಂ ಸ್ವಾಮಿತಾಮಯಾತ್ ಲೇ ಭಾತೆ ರಾಜ್ಯಮನ ದಿವಾನರೇಶ ವಿಭೀಷಣೆ ಎಂದು. ಅಂದ್ರೆ ಜೂಜಿನಲ್ಲಿ, ವಿವಾದದಲ್ಲಿ, ಯುದ್ಧದಲ್ಲಿ ucchista ganapathi ಮಂತ್ರವನ್ನ ಜಪಿಸಿದರೆ ತಪ್ಪದೆ ಜಯವು ಸಿದ್ಧಿಸುತ್ತದೆ. ಈ ಮಂತ್ರವನ್ನ ಜಪಿಸುವ ಕುಬೇರನು ನಿಧಿಗಳಿಗೆ ಅಧಿನಾಥನಾದ, ವಾನರ ಅಧಿಪತಿಯಾದ ಸುಗ್ರೀವನು, ರಾಕ್ಷಸನಾದ ವಿಭೀಷಣನು ಶತ್ರುರಹಿತರಾಗಿ ರಾಜ್ಯವನ್ನ ಹೊಂದಿದರು. ಈ ವಿದ್ಯೆಯನ್ನ ಸಾಧಿಸಲು ಹಲವು ರೀತಿಯ ಪ್ರಕ್ರಿಯೆಗಳು ಹೇಳಲ್ಪಟ್ಟಿವೆ. ರಕ್ತಚಂದನದಿಂದಾಗಲಿ ಬಿಳಿ ಎಕ್ಕದಿಂದಾಗಲಿ ಸಾಧಕನು ತನ್ನ ಅಂಗುಷ್ಟ ಮಾತ್ರದ ಪ್ರಮಾಣದಲ್ಲಿ ಗಣಪತಿಯ ವಿಗ್ರಹವನ್ನ ತಯಾರು ಮಾಡಿಕೊಳ್ಬೇಕು. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಷೋಡಶೋಪಚಾರಗಳಿಂದ ಪೂಜೆ ಮಾಡಿ ದಿನವೂ ಜಪ ಮಾಡಬೇಕು. ಇಂತಹವುಗಳೆಲ್ಲವನ್ನ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಚತುರ್ದಶಿಯವರೆಗೆ ಮಾಡುವುದು ಒಂದು ಪದ್ಧತಿ. ರಕ್ತ ವಸ್ತ್ರವನ್ನ ಧರಿಸಿ ರಕ್ತಾಂಗ ರಾಗವನ್ನ ಹಾಕಿಕೊಂಡು ದೇವ ನಿವೇದಿತನಾದ ಭಕ್ಷ್ಯಗಳನ್ನಾಗಲಿ ಅಥವಾ ತಾಂಬೂಲವನ್ನಾಗಲಿ ತಿನ್ನುತ್ತಾ ರಾತ್ರಿಯ ಹೊತ್ತು ಜಪ ಮಾಡುವುದು ಅವಶ್ಯವಾದದ್ದು. ಘೃತ ತೈಲಾದಿಗಳಿಂದ ಹೋಮ ಪ್ರಕ್ರಿಯೆಗಳು ಸಹ ಹೇಳಲ್ಪಟ್ಟಿದೆ. ದಿಗಂಬರನಾಗಿ ಜಪಿಸುವುದು ಮತ್ತೊಂದು ಪದ್ಧತಿ. ಅದರಿಂದ ದೊರಕುವ ಫಲವನ್ನ ಈ ರೀತಿಯಲ್ಲಿ ವಿವರಿಸುತ್ತೆ. ಪಕ್ಷಾದ್ರಾಜ್ಯ ಮವಾಪ್ನೋತಿ ನೃಪಜ್ಯೋನ್ಯೋ ವಿವಾನರಹ ಎಂದು ವಿವರಿಸುತ್ತೆ. ಅಂದರೆ ಉಚ್ಚಿಷ್ಟನಾಗಿ ವಿವಸ್ತ್ರನಾಗಿ ನಾನೇ ಗಣೇಶ ಎಂದು ಅದ್ವೈತ ಭಾವನೆಯಿಂದ 15 ದಿನಗಳು ಮಾಡಿದರೆ ರಾಜ್ಯವನ್ನೇ ಹೊಂದಬಹುದು. ಈ ವಿಗ್ರಹಗಳನ್ನ, ಇತರೆ ವಸ್ತುಗಳನ್ನ, ಹಾಗೆಯೇ ಮತ್ತೆ ಕೆಲವರನ್ನು ಉಪಯೋಗಿಸಿ ಪ್ರತ್ಯೇಕ ಫಲಿತವನ್ನ ಪಡೆಯಬಹುದು. ಕುಂಬಾರನ ಮಣ್ಣಿನಿಂದ ಮಾಡಿದ ಬೊಂಬೆ ರಾಜ್ಯದಾಯಿನಿ, ಹುತ್ತದ ಮಣ್ಣಿನಿಂದ ಮಾಡಿದ್ದು ಸೌಭಾಗ್ಯವನ್ನ ನೀಡುತ್ತೆ. ಉಪ್ಪಿನಿಂದ ಮಾಡಿದ್ದು ಶತ್ರುಗಳನ್ನ ಕ್ಷೋಭಿಸುವಂತೆ ಮಾಡುತ್ತೆ. ಇಷ್ಟೇ ಅಲ್ಲದೆ ನೀಚಾತಿ ನೀಚವಾದ ಮತ್ತೊಂದು ಪದ್ಧತಿಯೂ ಕೂಡ ಇದೆ. ಅದನ್ನ ಸಾಮಾನ್ಯರಾರು ಮಾಡಲಾರರು. ಸಾಧಕನು ತನ್ನ ಮಲಮೂತ್ರಗಳಿಂದ ಚಿತಾಭಸ್ಮವನ್ನ ಕಲಿಸಿ ಬೊಂಬೆಯನ್ನ ತಯಾರು ಮಾಡಿ ಸ್ಮಶಾನದಲ್ಲಿ ರಾತ್ರಿಯ ವೇಳೆ ಪೂಜೆ ಮಾಡಿ ರಕ್ತ ನಾದಿಗಳನ್ನ ನೈವೇದ್ಯ ಮಾಡುತ್ತಾ ಜಪ ಮಾಡಿದ್ರೆ ಬಹಳ ಶೀಘ್ರವಾಗಿ ಹಸ್ತಿಮುಖನಾದ ಪಿಶಾಚ ವಲ್ಲಭನು ಪ್ರತ್ಯಕ್ಷನಾಗಿ ಅನುಗ್ರಹಿಸುತ್ತಾನೆ. ಭವಿಷ್ಯ ಪುರಾಣದಲ್ಲಿನ ಯಕ್ಷಿಣಿ ತಂತ್ರದಲ್ಲಿ ಹೇಳಲ್ಪಟ್ಟಿರುವ ಮತ್ತೊಂದು ತಂತ್ರವೂ ಇದೆ. ಶ್ವೇತಾರ್ಕದಿಂದ ಮಾಡಿರುವ ಗಣಪತಿ ವಿಗ್ರಹದ ಮೇಲೆ ನಿರಂತರವೂ ನೀರನ್ನ ಮುಕ್ಕುಳಿಸಿ ಉಗುಳುತ್ತಾ ಜಪವನ್ನ ಮಾಡಬೇಕು. ಘೋರವಾದ ಉಪದ್ರವಗಳು ಬಂದಾಗ 24 ಎಕ್ಕದಿಂದಾಗಲಿ ಅಥವಾ ಬೇವಿನ ಚಕ್ಕೆಯಿಂದಾಗಲಿ ಬೊಂಬೆಯನ್ನ ಮಾಡಿ ರಕ್ತ ಚಂದನ ಪುಷ್ಪಗಳಿಂದ ಪೂಜಿಸಿ ಮಧ್ಯಭಾಗದಲ್ಲಿ ಅದನ್ನ ಇಟ್ಟು ಕೈಯಿಂದ ತೋಡಿದ ಹಳ್ಳದಲ್ಲಿ ಹೂತು ಅದರ ಮೇಲೆ ಕುಳಿತುಕೊಂಡು ಜಪ ಮಾಡಿದ್ರೆ 7 ದಿನಗಳಲ್ಲಿ ಉಪದ್ರವವು ತೊಲಗುತ್ತದೆ.
ದುಷ್ಟ ಸ್ತ್ರೀಯರನ್ನ ಸಾಮಾನ್ಯ ಸಾಧನೆಗಳ ಮೂಲಕ ವಶವಾಗದವರನ್ನ ವಶ ಮಾಡಿಕೊಳ್ಳಲು ಪದ್ಧತಿ ಇದೆ. ದುಷ್ಟ ಸ್ತ್ರೀಯ ಎಡಕಾಲಿನ ಮಣ್ಣನ್ನ ಸಂಗ್ರಹಿಸಿ ಸಾಧಕನು ತನ್ನ ಮಲಮೂತ್ರದಿಂದ ಕುಂಬಾರನ ಉಗಿಯ ಮಣ್ಣಿನಿಂದ ಕಲಸಿ ಗಣೇಶ ಪ್ರತಿಮೆಯನ್ನ ಮಾಡಿ ಮದ್ಯ ಭಾಂಡದಲ್ಲಿಟ್ಟು ಪೂಜೆ ಮಾಡಿ ನೆಲದ ಮೇಲಿಟ್ಟು ಅದರ ಮೇಲೆ ಕಣಿಗಲು ಹೂವಿನಿಂದ ಹೋಮ ಮಾಡಬೇಕು. 1000 ಆಹುತಿಗಳನ್ನು ಹಾಕಿ ಪೂರ್ಣಾಹುತಿ ಮಾಡಿದ್ರೆ ಆ ಸ್ತ್ರೀ ತನ್ನ ತನು ಮನ ಧನಗಳೊಂದಿಗೆ ಆತನಿಗೆ ದಾಸಿಯಾಗ್ತಾಳೆ. ನದೀ ಜಲಂ ಸಮಾದಾಯ ಸಪ್ತವಿಂಶತಿ ಸಂಖ್ಯಾಯ ಮಂತ್ರಾಯಿತ್ವಾ ಮುಖಂ ತೇನ ಪ್ರಕ್ಷಾಳೇಶ ಸಂಭಾಂ ವ್ರಜೇತ್ ಪ್ರಶ್ಯೇದ್ಯಂ ದೃಶ್ಯತೇಯೇನ ಸವಶ್ಯೋ ಜಾಯತೆ ಕ್ಷಣಾತ್ ಎಂದು ವಿವರಿಸುತ್ತೆ. ಅಂದ್ರೆ ನದಿಯೊಳಗಿನ ನೀರನ್ನ ತಂದು 27 ಸಾರಿ ಮಂತ್ರಿಸಿ ಅದರಲ್ಲಿ ಮುಖ ತೊಳೆದುಕೊಂಡು ರಾಜಸಭೆಗೆ ತೆರಳಿದ್ರೆ ಆತನನ್ನ ಯಾರೇ ನೋಡಿದ್ರೂ ಕ್ಷಣದಲ್ಲಿಯೇ ಅವನ ವಶವಾಗ್ತಾರೆ. ಇಂತಹ ಅದೆಷ್ಟೋ ವಿಧಾನಗಳು ಉಚ್ಚಿಷ್ಟ ಗಣಪತಿಯನ್ನ ಕುರಿತು ತಂತ್ರಗಳಲ್ಲಿ ಕಾಣಸಿಗುತ್ತವೆ. ಪ್ರಧಾನವಾಗಿ ಈತನು ವಿದ್ಯಾ ಪ್ರದಾತನಾಗಿ ಭೂತ ಭವಿಷ್ಯತ್ ವರ್ತಮಾನಗಳನ್ನು ತಿಳಿಸುವ ದೇವನಾಗಿ ಹೆಚ್ಚು ಪ್ರಸಿದ್ಧಿಯಾಗ್ತಾನೆ. ಆದರೆ ವಶೀಕರಣಕ್ಕೆ ಇದಕ್ಕೆ ಮಿಗಿಲಾದದ್ದು ಯಾವುದೂ ಇಲ್ಲವೆಂದು ಅನೇಕರು ಹೇಳ್ತಾರೆ. ಆದರೂ ಕ್ಷುದ್ರ ವಿದ್ಯೆಯಾಗಿಯೇ ಇದರ ಸ್ಥಾನ ನಿಂತಿದೆ. ಇವಿಷ್ಟು ತಂತ್ರ ಸಾಧನೆಯಲ್ಲಿ ಪ್ರಮುಖವಾದ ಉಚ್ಚಿಷ್ಟ ಗಣಪತಿ ಸಾಧನಾ ಕ್ರಮದ ಸಣ್ಣದಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.